Hi guys,
ನನ್ನ ಹೆಸರು ಅವನೇ ಹೇಳ್ತಾನೆ. ಅಲ್ಲಿ ಈ ತರ ಬಾಯಿ ಬಿಡೋ ಮೊಸಳೆ ಇರುತ್ತೆ.
ಸಬ್ಸ್ಕ್ರೈಬ್ ಮಾಡ್ರಪ್ಪ. ಹೇಳ ರಜಾ ಇರೋದು ಅವನ ಜೊತೆ.
ಒಂದ್ ಬಾತು ಮತ್ತೆ ಹಾಫ್ ಚಿತ್ರಾನ್ನ.
ಶಸ್ತ್ರಾಸ್ತ್ರಗಳನ್ನು ಶಕ್ತಿಯಿಂದ ಏನು
ಹಾ, ಅಲ್ಲ ಅದೆಲ್ಲ ಹೇಳಕ್ಕಾಗಲ್ಲ ಗಾಯ್ಸ್.
ಯೂನಿಕ್ ಆಗಿ.
ಗಾಯ್ಸ್, ನಮ್ ಗಜನ್ ಧ್ವಜ ತೋರಿಸ್ತೀನಿ ಬನ್ನಿ.
ಸದೋದ ಉದಿ ಸದೋದ.
ಏಯ್ ನೋಡಲ್ಲಿ ವಸಂತ ವಸಂತನಿಗತನೆ
ಅಲ್ಲಿ ನೋಡಿ ಗಾಯ್ಸ್,
ಕೆಂಪೆ ಸರ್ಕಲ.
ವಸಂತನಿಗತನೆ ಕರ್ರಗೈತೆ.
ಆನೆ ಮೊಟ್ಟೆ ಹಾಕಿ ಮರಿನೂ ಬರ್ತಿದೆ, ತೋರಿಸ್ತೀನಿ.
ಆದ್ರೆ ಒಂದ್ ಮಿರಾಕಲ್ ಏನಾಗಿದೆ ಅಂದ್ರೆ,
Hi guys, welcome back Paari vlogs. ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಆ, ಇನ್ನೂ ಪ್ಲ್ಯಾನ್ ಏನೂ ಆಗಿಲ್ಲ, ಎಲ್ಲೆಲ್ಲಾದ್ರೂ ಟ್ರಿಪ್ ಹೋಗೋಣ ಅಂತ ಇದ್ದೀವಿ. ಎಲ್ಲೆಲ್ಲಿ ಹೋಗ್ತೀವಿ ನೋಡಿ, ಬನ್ನಿ ಹೋಗೋಣ. ಗಾಯ್ಸ್, ಎಲ್ಲರೂ ಟ್ರಿಪ್ ಹೋಗಕ್ಕೆ ರೆಡಿ ಆಗಾಯ್ತು. ಎಲ್ರೂ ಇಂಟ್ರಡ್ಯೂಸ್ ಮಾಡಿಸ್ತೀನಿ ಬನ್ನಿ.
ಕಿರಣ. ಹಾಯ್ ಹಾಯ್ ಉದಿತ್. ಹಾಯ್, ನನ್ನ ಹೆಸರು ಮದನ್. ಹಾಯ್ ಶಿವ ಶಿವ.
ಹಾಯ್ ಆಕಾಶ್.
ನನ್ಗೆ ಗೊತ್ತಿಲ್ಲ.
ಅವನೆಲ್ಲ
ಪ್ರಜ್ವಲ್ ಅಂತ.
ನನ್ನ ಹೆಸರು ಅವನೇ ಹೇಳ್ತಾನೆ.
ಗಜ ಅಲಿಯಾಸ್ ನಿತೀಶ್. ಗಾಯ್ಸ್, ಇವ್ನು ನಿಮ್ಗೆ ಆಲ್ಮೋಸ್ಟ್ ನನ್ನ ಫಾಲೋವರ್ಸಿಗೆಲ್ಲ ಗೊತ್ತು, ಯಶವಂತ್. ಆ, ಬನ್ನಿ ಎಲ್ಲರೂ. ಇನ್ನು ನಾವು ಎಲ್ಲೆಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿಲ್ಲ, ಸುಮ್ಮನೆ ಎಲ್ಲೆಲ್ಲಿ ದಾರಿ ಸಿಗುತ್ತೆ ಅಲ್ಲೆಲ್ಲ ಹೋಗೋಣ ಅಂತ ಹೋಗ್ತಿದೀವಿ. ಅಂದ್ರೆ ಮೈಸೂರಿಗೆ ಹತ್ರ ಇರೋ ಜಾಗಕ್ಕೆ ಮಾತ್ರ. ಬನ್ನಿ ಹೋಗೋಣ.
ಅಲ್ಲಿ ಈ ತರ ಬಾಯಿ ಬಿಡೋ ಮೊಸಳೆ ಇರುತ್ತೆ, ಸರಿನಾ? ತೋರ್ತೀನಿ ಬಾ. ನಿನ್ ಬೀಜಕ್ ಬಾಯ
ಬೀಪ್ ಸೌಂಡ್ ಹಾಕಲಿ ಏನೇನೋ ಸಂಸ್ಕೃತಗಳು ಹೇಳ್ತವ್ರೆ.
ಆಫ್ ಮಾಡೋ ಅದನ್ನ ಅಷ್ಟೇ. ಸಂಸ್ಕೃತ ಮಾತಾಡಿದಾಗ ಹಂಗ ಹಾಕು.
ಗೈಸ್, ನಮ್ಮ ಬ್ಯಾಚಿನ ಕೆಂಪೇಗೌಡರು ಮತ್ತೆ ರಾಜಾಹುಲಿ ಎಲ್ಲ ಇವರೇನೆ. ಶೂಟ್ ಶಿವ. ಎಷ್ಟ್ ಸಲ ಹೇಳ್ತಿಲ್ಲ
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಗೈಸ್, ಎಲ್ಲ ಮೂವತ್ ಮೂವತ್ ಏರ್ ಇಡ್ಸ್ಕತ್ತಿದ್ರೆ ಪ್ರಜ್ವಲ್ ಮೂವತ್ತೆಂಟು ಇಡ್ಸ್ಕತ್ತವನೆ. ರೀಸನ್ ಏನ್ ಗೊತ್ತಾ? ನಮ್ ಗಜ ಇರೋದು ಅವನ್ ಜೊತೆ.
ಹಾಯ್ ಗಾಯ್ಸ್, ಇವಾಗ ಎಲ್ಲರೂ ರೈಡ್ ಮಾಡಿ ಜಸ್ಟ್ ತಿಂಡಿಗೆ ಬಂದಿದ್ದೀವಿ, ನೋಡೋಣ. ಹಾಯ್. ನೋಡಿ ನಿಮ್ ಪ್ರಶಾಂತ್ ಇವರು.
ಹೊಟ್ಟೆ ತುಂಬಾ ನಾಷ್ಟ ಆಯ್ತು. ಒಂದ್ ಬಾತು ಮತ್ತೆ ಹಾಫ್ ಚಿತ್ರಾನ್ನ, ಮತ್ತೆ ಚೆನ್ನಾಗಿತ್ತು ಅಂತ ಮತ್ತೆ ಒಂದ್ ಹಾಫ್ ಬಾತು, ಮತ್ತೆ ನಾಲ್ಕು ವಡೆ ತಿಂದಿದ್ದೀನಿ.
ಏಯ್ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಮಕ ಬತ್ತಲ್ಲ.
ಈಗ ಹೊಟ್ಟೆ ತುಂಬೈತೆ. ಈಗ ಜಾಗ ಬಿಡ್ತಾ ಇದೀವಿ ಎಲ್ಲರೂ. ಹೇಳಿ ಜಾಗ ಯಾವ್ದಂತ.
ಆ?
ಜಾಗ ಇದು ಬಂದು ಜೆ ಕೆ ಟೈರ್ಸ್.
ಗಾಯ್ಸ್, ಇವಾಗ ಹೇಳಿದ್ ಮೆನು ಎಲ್ರದು ಅಲ್ಲ, ಅವನ ಒಬ್ಬಂದ್ ಹೇಳಿದ್ದು ಎಲ್ರದು ಅನ್ಕೊಬಿಟ್ಟಿರ.
ಹೇಳಿ
ಆಮೇಲೆ ಅವನ ಒಬ್ನೇ ಅದೆಲ್ಲ ತಿಂದ ಅಂತ.
ಗೈಸ್, ನಾವು ಶಾರ್ಟ್ಕಟ್ ಹುಡಿಕೊಂಡು ಬೇಗ ಬಂದ್ಬಿಟ್ವಿ. ನಾವು ಫಸ್ಟ್ ಬಂದಿದ್ದು ರಂಗನತಿಟ್ಟಿಗೆ. ನಮ್ಮ ಗಜ ಅವರೆಲ್ಲರೂ ದಾರಿ ಅಂದರೆ ಅವ್ರಿಗೂ ಗೊತ್ತು, ಬಳಸ್ಕೊಂಡು ಬಳಸ್ಕೊಂಡು ಇನ್ನೂ ಬಂದೇ ಇಲ್ಲ. ವೆಯ್ಟ್ ಮಾಡಿ ಬರ್ತೀವಿ, ಅಲ್ಲಿ ತನಕ ಹೋಗ್ಬೇಡಿ ಅಂತವ್ರೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಅವ್ರು ಬರಲಿ ಇರಿ. ಗೈಸ್, ದಾರಿ ತಪ್ಪಿದ ಮಕ್ಕಳು ಬಂದರು ಇವಾಗ. ಆ, ದಾರಿ
ಓಕೆ
ಗೈಸ್, ಏನು ಗೊತ್ತಾ, ನನಗೆ ಗಜ ಡೌ ಜೊತೆ ಮಾತಾಡೋದು ಕೇಳೋಕ್ಕೆ ಒಂಥರ ಚಂದ.
ನೋಡಿ ಫ್ರೆಂಡ್ಸ್, ನಾವು ಇವಾಗ ಬಂದಿರೋದು ರಂಗನತಿಟ್ಟು ಪಕ್ಷಿಧಾಮ. ಇದು ಯಾರೋ ಗೊತ್ತಾ, ನಮ್ಮ ಬಾಸು ಏನಂತ ಡಿ
ಬಸ್ಸು ಒಳಗಡೆ ಬರಲ್ಲ ಮೇ ಇದು ಬಸ್ಸು ಒಳಗಡೆ ಬರಲ್ಲ, ನಿಮ್ದು ಹೊರಗಡೆ ಗೇಟ್ ಹತ್ರ ಇಳಿಸುತ್ತೆ.
ಸಲೀಂ, ಏನಂತ
D Salim Ali
ಅಲ್ಲಿಂದ ಒಂದ್ ಕಿಲೋ ಉದೇ ಒಂದ್ ಕಿಲೋಮೀಟರ್ ಇದೆ ಅಲ್ಲ,
ಸಲೀಂ ಅಲಿ
information centre.
ಒಂದ್ ಕಿಲೋಮೀಟರ್ ಇದೆ, ಒಂದೇ ರೋಡು ಚಾನಲ್ ಏರಿಯಾ ಮೇಲೆ ಈ ಕಡೆ ಬರ್ಬೇಕು.
ಮಾಹಿತಿ ಕೇಂದ್ರ ಅಲ್ಲಿರೋದು. ಇದು ಇದು ರಂಗನತಿಟ್ಟಲ್ಲಿರೋದು. ಒಳ್ ತುಂಬ ಒಳ್ಳೆ ಪ್ಲೇಸ್ ಇದೆ, ದಯವಿಟ್ಟು ಎಲ್ಲರೂ ಬನ್ನಿ. ತುಂಬ ಒಳ್ಳೆ ಪ್ಲೇಸು ಇದು. ಒಳಗಡೆ ಹೋಗಿ ಎಲ್ಲ ಡೀಟೇಲ್ಸ್ ಮಾಡ್ತೀವಿ ನಿಮಗೆ, ಓಕೆನಾ?
ಇಲ್ಲ ಬರ್ಬೋದು, ಏನಿಲ್ಲ, ಒಂದೇ ರೋಡ್ ಆರಾಮ್ಸೆ ಬರ್ಬೋದು ಬರ್ರಿ.
ಇವನು Prashant ಅಂತ, ಇವನು ಕರ್ಕೊಂಡು ಬರ್ತಾನೆ ನಿಮ್ಮ ಊರಿಂದ.
Guys,
ಓ ಅಂದ್ರೆ ನಿಮ್ದು ಇನ್ನೂ ತುಂಬಾ ಹೊತ್ತಾಗುತ್ತಲ್ಲ ಬರೋದಕ್ಕೆ.
ಇದು ಚಾನಲ್ ಓನರ್ನೇ ಇಂಟ್ರೊಡ್ಯೂಸ್ ಮಾಡ್ತಾವನೆ. ಗೈಸ್, ಇವಾಗ ಹೋಗೋಣ, ಅದಕ್ಕೆ ಬೋಟಿಂಗ್ ಹೋಗೋಣ, ಮತ್ತೆ ಅದಕ್ಕೆಲ್ಲ ಟಿಕೆಟ್ ತಗೊಳ್ಳೋಣ ಬನ್ನಿ.
ಬಲ್ಮೂರಿಗೆ ಹೋಗ್ಬೋದು, ಆದ್ರೆ ಹೋಗ್ಬಿಟ್ಟು ಹೋಗೋಣ, ಇಲ್ಲೇ ಪಕ್ಕದಲ್ಲೇನೆ.
ಗೈಸ್, ಎಲ್ರೂ ಬಂದ್ವಿ. ಮತ್ತೆ ಇನ್ನೂ ನಾಲ್ಕು ಜನ ಅವರು ನನ್ನ ಫ್ರೆಂಡ್ಸ್ಗಳೇ, ಅಂದರೆ ಬೆಳಗಾಮು, ಬೆಳಗಾವಿ, ಅಲ್ಲಿಂದ ಧಾರವಾಡ ಎಲ್ಲ ಹುಡುಗರುಗಳು ಇನ್ನು ನಾಲ್ಕು ಜನ ಬರ್ತಾರೆ.
ಟೈಮ್ ಇದ್ರೆ ಹೋಗಿದ್ವಿ, ಲೇಟ್ ಮಾಡಬಾರ್ದು. ನೀವ್ ಆ ಕಡೆ ಆ ಕಡೆಯಿಂದ ಹೋದ್ರೆ ಹಂಗೆ ಇಂಕಲ್ ಹತ್ರ ತಾನೆ ಹೋಗ್ಬೋದು.
ಅವರು ಕಾಲ್ ಮಾಡಿದ್ರು, ವೆಯ್ಟ್ ಮಾಡ್ರೋ ಎಲ್ಲ ಒಟ್ಟಿಗೆ
ಹೈವೇಲು ಶ್ರೀರಂಗಪಟ್ಟಣ ಕಡೆಯಿಂದ ಬಂದ್ರ?
ಈಗ ಹೋದ್ರೆ ನಮ್ಗೆ ಹತ್ರ.
ಹೋಗೋಣ ಅಂತ ಹಿಂಸೆ ಕೊಡ್ತಾರೆ, ಅದಕ್ಕೋಸ್ಕರ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ನೀವ್ ಯಾವ ಕಡೆ ರೈಟ್ ಹೊಂಟೋಗ್ಬಿಟ್ರಿ ಅಲ್ಲಿ.
ಆ ನಾಲ್ಕು ಜನಕ್ಕೆ ವೆಯ್ಟ್ ಮಾಡ್ತಿದೀವಿ. ನಮ್ ಜೊತೆ ಬಂದಿದ್ರೆ ಎಲ್ಲ ಕರೆಕ್ಟ್ ಆಗಿರೋದು. ಈಗ ಬಸ್ಸಲ್ಲಿ ಬತ್ತವ್ರಂತ ನೋಡಿ, ಯಾಕೆ ಬೇಕು ಹಣೆ ಬರ ಇದೆಲ್ಲ. ಹಾ, ಇಲ್ಲಿ ಕಾಯಕ್ ಕೂತ್ಕೊ ಹಣೆ ಬರ ನಮಗೂ, ಅವ್ರಿಗೂ ಆ ಹಣೆ ಬರ.
ಗಾಯ್ಸ್, ಅವ್ರು ಯಾರು ನಮ್ಮ ಹತ್ರ ಡಿಸ್ಟಿಕ್ ಅಂದರೆ ಬೆಳಗಾವು, ಬೆಳಗಾಮು, ಗದಗ ಎಂದೆಲ್ಲ ಬರ್ತಿರೋದು ಅವ್ರು ನಾಲ್ಕು ಜನನು.
ಗದಗು.
ಹೋಗ್ಬೇಡಿ, ಬರೋ ತನಕ ವೆಯ್ಟ್ ಮಾಡಿ, ಎಲ್ಲ ಒಟ್ಟಿಗೆ ಹೋಗೋಣ ಅಂದ್ರು. ಅದಕ್ಕೋಸ್ಕರ ಅವ್ರಿಗೆ ವೆಯ್ಟ್ ಮಾಡ್ತಾ ಕೂತಿದೀವಿ.
ನಮ್ಮ ಮಾತು ಅವಾಗ್ಲೇ ಕೇಳಿದ್ರೆ ಇವಾಗ ನಮ್ ಜೊತೆ ಇರ್ಬೋದಿತ್ತು.
ಬಟ್ ಇದು ವೆಯ್ಟಿಂಗ್ ಮಾಡೋದಿದೆಯಲ್ಲ, ಅದೇ ಫುಲ್ ಬೇಜಾರಾಗೋಯ್ತು ಗೈಸ್.
ಅವ್ರು ಅವರು ಏನಂದ್ರು ಗೊತ್ತಾ, ನಾವು ಬೈಕಲ್ಲಿ ಹೋಗೋಣ ಅಂದಿದ್ದಕ್ಕೆ ಬಸ್ಸಲ್ಲಿ ಹೋಗ್ಬೇಕು, ಬಸ್ಸಲ್ಲಿ ಹೋದ್ರೆ ನಾವು ಜಾಸ್ತಿ ಎಂಜಾಯ್ ಮಾಡ್ತೀವಿ ಅಂತ ಅಂದ್ರು. ಬಂದ್ರಪ್ಪ ಅಂತ ಬಿಟ್ಟು ಬಂದ್ವಿ.
ಎಂಜಾಯ್ ಸಖತ್ತಾಗಿ ಮಾಡ್ತಾರಲ್ಲ, ನಮ್ಮನ್ನ ವೇಟ್ ಮಾಡ್ತೀವಿ ಇಲ್ಲಿ.
ಇವತ್ತು ನಾವು ಪಕ್ಷಿ ನೋಡಕ್ಕಂತ ಬಂದ್ವಿ, ಬಟ್ ಪಾರಿವಾಳಗಳು ಹೋಗ್ತೈತೆ. ಎಲ್ಲ ಹೆಂಗ್ ನೋಡ್ತಾ ಇದಾರೆ ನೋಡಿ.
ನಾವು ನೋಡ್ತಿಲ್ಲ ಗುರು.
ಹೇಳದ್ನಲ್ಲ, ಇವರನ್ನೇ ಬಂದ್ರು. ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋ ನಿನ್ನ.
ಹೇಳ, ಹೆಸರು ಹೇಳ,
ನನ್ನ ಹೆಸರು ದಯಾನಂದ್,
ಎಲ್ಲಿ, ಯಾವ್ರು
ಯಾವೂರು
ಬೆಳಗಾವಿ.
ನೀನು?
ಹೇಳ. ಲಾಗ್ ಮಾಡ್ತೀರ?
ನಮ್ದು ಬಾಗಲಕೋಟೆಪ್ಪ.
ಹೆಸರು?
ಹೆಸರು ಪ್ರವೀಣ.
ಪ್ರವೀಣ ರೈ.
ನಮ್ಮ ಹೆಸರು ವಸಂತ್ ಅಂತೆ. ನಮ್ದು ರಾಯಚೂರು ಸಿಂಧನೂರು ಬಂದೀವಿ.
ಸಿಂಧನೂರಲ್ಲೇ, ಸಿಂಧನೂರು.
ನಾನು ಸುಪ್ರೀತ್ ಗದಗಿಂದ.
ಕೇಳಿಸ್ಲಿಲ್ಲ.
ಸುಪ್ರೀತ್ ಗದಗಿಂದ.
ಗಾಯ್ಸ್, ಇವ್ರಿಗೋಸ್ಕರನೇ ಇಷ್ಟೋ ತನಕ ವೆಯ್ಟ್ ಮಾಡ್ತಾ ಇದ್ದಿದ್ ನಾವು. ಈಗ ಎಲ್ರು ಬಂದ್ರು, let's go. Guys, ನಮ್ ರಾಯಚೂರು ವಸಂತ ಏನೋ ಹೇಳ್ಬೇಕಂತೆ ನನ್ನ ಫಾ ನನ್ನ ಫಾಲೋವರ್ಸಿಗೆ ಮತ್ತೆ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಹೇಳ.
ಎಲ್ಲರೂ ಗಂಟೆ ಬಾರಿಸ್ರಿ, ಅಂದ್ರೆ ನಮ್ ಗಂಟೆ ಅಲ್ಲ, ನಿಮ್ ಗಂಟೆ ಅಲ್ಲ, ಗಂಟೆ ಯೂಟ್ಯೂಬ್ನಾಗ ಇರ್ತಲ್ಲ ಆ ಗಂಟೆ ಬಾರಿಸ್ರಿ.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಹಾ, ಹಂಗೆ ಇವನ್ ಹೇಳದ್ನಲ್ಲ ಅದನ್ನ ಮಾಡ್ರಿ.
ಏನು ಏನ್ ಹೇಳು?
ಸರ್ಪೇಜ್ ಏನು
ಸರ್ಪ್ರೈಸ್.
ಸರ್ಪೇಜ್ ಮಾಡ್ರಪ್ಪ.
ಯಾವ್ದಲ್ಲ? ಏಯ್ ಹೇಳ.
ಒಳಗ್ ಬಿಡ್ಲ, ಆಮೇಲೆ ಹೇಳ್ತೀನಿ.
ಹೇಳು ಹೇಳು.
ಸತ್ಪೇಜ್ ಮಾಡ್ರಿ.
ಸರಿ, ಅವ್ನು ಹೇಳಿದ್ನೆಲ್ಲ ಮಾಡ್ಬಿಡಿ.
ನಾ ಹೇಳ್ದಾಗ ಮಾಡ್ರಿ.
ಗೈಸ್, ಇವಾಗ ಟಿಕೆಟ್ ಕೂಡ ಇಸ್ಕೊಂಡ್ವಿ, ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ ಅಂತ ನೋಡೋಣ ಫಸ್ಟು.
ಟಿಕೆಟ್
ನೋಡಿ
ಇರು ಬ್ರೋ, ಇರು ಬ್ರೋ, ಇರು ಬ್ರೋ.
ನಮ್ಮ ಸಳಗಣ್ಣ ಟಿಕೆಟ್ ತಗೊಂಡಿವಿ, ನೋಡೋಣ ಬನ್ನಿ.
ಟಿಕೆಟ್ ಗೈಸ್
ಬನ್ನಿ ಗೈಸ್, ಎಂಟ್ರಿ ಆಗೋಣ ಈಗ.
ಗೈಸ್ ಇಷ್ಟು ಜನಕ್ಕೆ ಬೋಟಿಂಗ್ ಮತ್ತೆ ಇದು ಬೋಟಿಂಗು ವಿಸಿಟಿಂಗ್ ಎರಡು ಸೇರಿ ಎರಡು ಸಾವಿರದ ನಾನ್ನೂರು.
ಟೋಟಲ್ ಎಂಟು ಹನ್ನೆರಡು ಜನ ಇದ್ದೀವಿ ಗೈಸ್, ಟೋಟಲ್ ಹನ್ನೆರಡು ಜನ ಇದ್ದೀವಿ.
ಎಲ್ರೂ ಹೋಗೋಣ ಬನ್ನಿ.
ಬನ್ನಿ ಹೋಗೋಣ. ಎಲ್ಲ ಬಂದಿದ್ದೀವಿ, ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಾರೆ. ಬನ್ನಿ ಒಳಗಡೆ ಹೋಗಿ ನೋಡೋಣ ಏನೇನಿದೆ ಎಲ್ಲ ತೋರಿಸ್ತೀವಿ ಬನ್ನಿ ಗೈಸ್. ಗೈಸ್, ಇದು ನಮ್ಮ ಫಸ್ಟ್ ಎಂಟ್ರಿ.
ಏನು ಗೊತ್ತಾ, ಇವತ್ತಿಂದು ಫುಲ್ ವ್ಲಾಗಲ್ಲಿ ಆಲ್ಮೋಸ್ಟ್ ನಮ್ಮ ಪ್ರಜ್ವಲೇ ಮಾತಾಡ್ತಾನೆ, ಎಲ್ಲರೂ ಕೇಳಿಸ್ಕೊಳ್ಳಿ. ಅವ್ನು ಮಾತಾಡೋದು ಒಂದೊಂದು ವರ್ಡ್ಗಳು ಅರ್ಥ ಆಗಲ್ಲ, ಆದ್ರೂ ಕೇಳಿಸ್ಕೊಳ್ಳಿ.
ನಿಮ್ ಕರ್ಮ, ನಿಮ್ ಕರ್ಮ ಕೇಳಿಸ್ಕೊಳ್ಳೋದು.
ಗೈಸ್, ನಂದು ಬೇರೆ ಏನು ಲ್ಯಾಂಗ್ವೇಜ್ ಗೈಸ್, ಬಟ್ ನನಗೆ ಕನ್ನಡ ಅಷ್ಟು ಬರಲ್ಲ, ಲಂಬಾಣಿ ಅಂತ, ಬಂಜಾರ
ಯಾವ ಲ್ಯಾಂಗ್ವೇಜ್? ಹಾಂ, ಲ್ಯಾಂಗ್ವೇಜ್
ಅದು ಕೂಡ ಇಲ್ಲ ಗೈಸ್.
ಅವ್ನ ಲ್ಯಾಂಗ್ವೇಜ್ ಯಾರಿಗೂ ಕನ್ನಡ ಮಾತಾಡ್ತಾನೆ. ಶಾನ ಸಾ ಶಾನ ಸಾ ಅಂತಾನೆ ಅರ್ಥ ಮಾಡ್ಕೊಳ್ಳಿ.
ಬಟ್ ಒಂದೊಂದು ವರ್ಡ್ ಅರ್ಥ ಆಗಲ್ಲ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ.
ಅಲ್ಲಿ ನೋಡ್ರಲ್ಲಿ
ಹೇಳು ಶಸ್ತ್ರಾಸ್ತ್ರಗಳನ್ನು
ಶಸ್ತ್ರ ಅಸ್ತ್ರಗಳನ್ನು
ಪಕ್ಷಿಗಳು
ಪಕ್ಷಿ ನೋಡ್ಲಾ ನಿಮ್ಮ ಮೋಹನ್ ಅಜ್ಜಿ?
ಶಸ್ತ್ರಾಸ್ತ್ರಗಳನ್ನು ಶಕ್ತಿಯಿಂದ ಹೇಳು
ಹಾ ಅಲ್ಲ, ಅದೆಲ್ಲ ಹೇಳಕ್ಕಾಗಲ್ಲ ಗೈಸ್, ಅವೆಲ್ಲ ಬೇಡ
ಹೇಳು ಶಸ್ತ್ರಾಸ್ತ್ರ ಹೇಳು. ಆಯ್ತು, ಶಕ್ತಿ ಹೇಳು.
ಬೇಡ ಬಾ. ಶಕ್ತಿ ಶಕ್ತಿ ಶಸ್ತ್ರ ಅಸ್ತ್ರ
ಶಕ್ತಿ ಅಲ್ಲ, ಶಕ್ತಿ. ಹ್ಮ್, ಶಸ್ತ್ರಾಸ್ತ್ರ ಶಸ್ತ್ರಾಸ್ತ್ರ.
ಗೈಸ್, ನೀವೇ ನೋಡ್ಕೊಳ್ಳಿ
ನಮ್ಗೆ ಆರ್ಮಿದೇ ಬೇಕು.
ಗೈಸ್. ನಮ್ ಗಜಿಂಗೆ ಅದು ಸಾಕಾಗಲ್ಲ ಅನ್ಸುತ್ತೆ, ಹೇಳ್ ಮಾಡಿಸ್ಬೇಕು ಅವ್ರಿಗೆ ಸ್ವಲ್ಪ. ಅಯ್ಯೋ ಅದು ಸಿಗ್ತೈತಲ್ಲ ಗುರು. ನೋಡಿ ಗೈಸ್, ನಾನು ಕೂಡ ಅದೇ ವೇರ್ ಮಾಡಿರೋದು ಆರ್ಮಿ. ಗೈಸ್ ನೋಡಿ, ನಮ್ಮ ಹುಡುಗರು ಎಲ್ಲ ಸೇಫ್ಟಿ ಜಾಕೆಟ್ಗಳನ್ನ ವೇರ್ ಮಾಡ್ಕೊಂಡಿದ್ದಾರೆ. ಬೋಟ್ ಯಾವ್ದಂತ ತೋರಿಸ್ಲಾ? ಇದೆ ಗೈಸ್, ಇದೇ ಬೋಟಲ್ಲಿ ನಾವು ಹೋಗೋದು. ಹೇಳಿ ಎಲ್ಲ
ಹಾಯ್, ನಾಳೆಗ್ ಬಾಯ್.
ಗೈಸ್. ಇವಾಗ ಒಂದು ಟ್ವಿಸ್ಟ್ ಏನು ಗೊತ್ತಾ, ಇವನೇ ನೋಡಿ ಮೊಬೈಲ್ ಓನರು, ಇದೇ ಮೊಬೈಲು ಜಸ್ಟ್ ಬಿದ್ದು ಹೊಡೆದೋಯ್ತು ಗೈಸ್. ಪಾಪ ಛೇ, ಮಕ ನೋಡಿ ಒಂದು ನೋಡಕ್ ಆಗ್ತಾ ಇಲ್ಲ ಗೈಸ್ ಪಾಪ.
ನಗ್ತಾ ಇದೀನಿ ಗೈಸ್, ಏನ್ ಬೇಜಾರಿಲ್ಲ, ಫೋನ್ ಹೊಡೆದೋಯ್ತು ಅಷ್ಟೇ, ಹೊಸದಾಗ್.
ನೋಡಿ
ಗೈಸ್, ನಮ್ ಗಜನ್ ಧ್ವಜ ತೋರಿಸ್ತೀನಿ ಬನ್ನಿ.
ನಮ್ಮ ಹನ್ನೆರಡು ಹುಲಿಗಳು ಬೋಟ್ ಒಳಗಡೆ ಹತ್ತುತ್ತಾ ಇದ್ದಾವೆ.
ಹನ್ನೆರಡು.
ಓ ಗಜ, ನೀನ್ ಲಾಸ್ಟಿಗೆ ಹತ್ತು, ಒಳಕ್ ಹೋಗ್ಲಿಲ್ಲ ಅಂದ್ರೆ ಹತ್ತಿ ಮತ್ತೆ.
ಮಾಡಂಗಿಲ್ಲ ಇಲ್ಲಿ, ಜಾಸ್ತಿ ಸೈಲೆಂಟ್ ಆಗಿರ್ಬೇಕು. Silence is violence. ಈಗ ಬಿಡು, ನಾನು ನಾಲ್ಕು ಸೇರ್ಕೊಂಡ್ಬಿಡಿನಿ ಈಗ.
ಹತ್ತ ವಸಂತ,
ಹತ್ತಿನ ತಡ್ಲ ನಮ್ಮ ಸಳಗನ್ ಐತಲ್ಲ ಲಾಸ್ಟ್ ಹಾಕ ಅಡಗ ಪಡ ಎಲ್ಲೇ ಮುಣಿಗ್ ಹೋಗ್ಬಿಡುತ್ತೆ.
ಈಗ ನಮ್ದೆಲ್ಲ ಮಾಡಿದ್ದೆ ವಿಡಿಯೋನ.
ನೋ ಸಳಗನ್ನ ಲಾಸ್ಟ್ ಹಾಕ.
ನಮ್ದಲ್ಲಿ ಪ್ರಜು ಮಾಡ್ತಾನೆ, ಪ್ರಜು ಪ್ರಜು
ನೀನ್ ಹತ್ತಿ ಇವಾಗ, ನಮ್ ಬ್ಯಾಲೆನ್ಸ್ ಕೌಂಟರ್ ವೇಟ್ ಐತಿ ಈಗ.
ತಗೋ, ಹಂಗೆ ಹಿಡ್ಕೊಂಡು ಹತ್ಬಿಡು ಗಜ. ಗಜನೇ ಫಸ್ಟ್ ಹತ್ತಿಸ್ತೀನಿ, ಹತ್ತೋ ನೀನು.
ಓದ್ಕೋ.
ಹೋಗಿ ಹಿಂದೆ ಹೋಗಿ.
ಇಲ್ಲ ಇಲ್ಲ ಸರ್.
ಗೈಸ್, ನಾವೆಲ್ಲಾನು ಬೋಟಿಂಗ್ ಒಳಗಡೆ ಹತ್ತಿದ್ವಿ, ಬಟ್ ಅಲ್ಲಾಡ್ಲಿಲ್ಲ ಅದು. ಅವ್ರ ಹತ್ತಿದಾಗ ಮಾತ್ರ ಫುಲ್ ಸೆಕ್ ಆಗ್ತೈತೆ ಗೈಸ್. ತೋರ್ಸಿ ಅವ್ರನ್ನ.
ಇದ್ರ ಬಗ್ಗೆ ಗಜ ನಿಮ್ಮ ಅಭಿಪ್ರಾಯ?
ನಾನು ಏನಂದ್ರೆ ನಾನು ಸ್ವಲ್ಪ ಜಾಸ್ತಿ ಊಟ ಮಾಡ್ತೀನಿ.
ಗೈಸ್, ನನಗೆ ಕನ್ನಡ ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ.
ಬರ್ಬೇಕಾರೆ ಎರಡೂವರೆ ಬಾತ್ ತಿಂದೆ, ನಾಲ್ಕು ವಡೆ ತಿಂದೆ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅದ್ರ ಪ್ರಭಾವ.
ಗೊತ್ತಾಯ್ತಾ ಯಾಕೆ ಅಂತ? ಗೈಸ್ ಅಲ್ಲಿ ನೋಡಿ, ಇಲ್ಲೆಲ್ಲ ಇದ್ದಾವೆ ಪಕ್ಷಿಗಳು. ಅಲ್ಲಿ ನೋಡಿ, ಅಲ್ಲಿ ಫುಲ್ ವೈಟ್ ವೈಟ್ ಕಾಣಿಸ್ತಾ ಇರೋದೆಲ್ಲ ಪಕ್ಷಿಗಳೇನೆ. ಇಲ್ಲಿದಾವೆ ನೋಡಿ ಹತ್ರದಲ್ಲಿ ಫುಲ್ಲು, ಇಲ್ಲೂ ಇದಾವೆ
ನಮ್ಮ ಹತ್ರ ಒಂದು ಮಚ್ಚ ಐತೆ ನೋಡ್ರಿ.
ಗೈಸ್. ಮತ್ತೆ ಇಲ್ಲಿ ಕಾ ನೀರ ನೀರಾನೆ ಮೊಸಳೆಗಳೆಲ್ಲ ಇದಾವೆ, ತೋರಿಸ್ತೀನಿ ತಡೀರಿ. ಇಲ್ಲಿ ನೋಡಿ.
ನೀನ್ ಎಂತ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಏ ಓಡಾಡ್ಬೇಡಿ.
ಓಡಾಡ್ಬಾರ್ದಂತೆ.
ಕ್ಯಾಮ್ರಾ ಆ ಕಡೆಗೆ ಕೊಟ್ಬಿಡ್ರಿ, ಅವರೇ ತೆಗಿತಾರೆ ಅಷ್ಟೇ. ಆ ಕಡೆ ಈ ಕಡೆ ಕ್ಯಾಮ್ರಾನ ಕೊಟ್ಬಿಡಿ, ಈ ಕಡೆಗೆ ಆ ಕಡೆಗೆ ಫೋಟೋ ತೆಗಿತಾರೆ.
ಹಾ, ಅಲ್ಲಿ ಮಂಟಿ ಮೇಲೆ ಒಂದು ಮೊಸಳೆ ನೋಡಿ ಮಲಗಿದೆ ಆ ಕಡೆ ಸೈಡ್.
ಹ್ಞೂ ನೋಡಿದ್ರ ಅಲ್ಲಿ
ಅಲ್ಲೈತಲ್ಲ ಅಲ್ಲಿ ಅಲ್ಲಲ್ಲಿ
ಝೂಮ್ ಮಾಡು, ಝೂಮ್ ಮಾಡು.
ಕೂತ್ಕಡೆ ಫೋನ್ ಜೋಪಾನ,
ಇಲ್ಲಿ ಮೊಸಳೆ ನೋಡಿ, ಇಲ್ಲಿ ಮಲಗಿದೆ.
ಕೂತ್ಕಡೆ ಫೋನ್ ಜೋಪಾನ.
ಇನ್ನು ನೀರೊಳಗಡೆನೂ ಇದಾವೆ ಗಾಯ್ಸ್ ನೋಡಿ.
ಕೂತ್ಕೊಳ್ಳ.
ಅಲ್ಲೇ ಕಟ್ಟೆ ಒಳಗೆ, ಕಟ್ಟೆ ಮೇಲ್ ಮಲ್ಗಿ.
ಕೂತಿರತ್ತಾನೆ ಆ ಕಡೆ ಈ ಕಡೆ ತಿರುಗ್ರಿ.
ಏ ಕಟ್ಟಿಗೆಲೇ ಅದೇ ಅಲ್ಲೇ ಮೊಸಳಿ
ಸೈಲೆನ್ಸ್.
ಅಲ್ಲೈತಲ್ಲ ಹಿಂದ.
ಕಟ್ಟಿಗೆ ಅಲ್ಲಿ
ಮೊಸಳೆ ಅಯ್ಯ ಅಲ್ಲೂ ಇದಾವೆ, ಸುಮಾರು ಇದಾವೆ ಗುರು. ನಾನು ಇಲ್ವೇನೋ ಅಂತಿದ್ದೆ.
ಈಗ ತೋರಿಸ್ತಾರೆ ಬಾ ಮೊಸ್ತೆನ ಅವರೇ. ಅಲ್ಲಿ ಅಲ್ಲಿ ಮಲ್ಗಿ ನೋಡಲ್ಲಿ,
ಗೈಸ್, ನಮ್ಮ ಹುಡುಗರು ಮಾತ್ರ ಫುಲ್ ಕೂಳೆ ಗೈಸ್.
ಇಲ್ಲೊಂದು ಮಲಗಿದೆ ನೋಡಿ ಗೈಸ್.
ಅಲ್ಲಿ ನೋಡ್ರ, ಅಲ್ಲಿ ಇಲ್ಲಿ ನೋಡಿ,
ಇಲ್ಲ ಐತ್ ನೋಡಿ ಯಶಿ.
ಇವ್ರು ಬೇರೆ ಮಾತಾಡ್ಬೇಡಿ ಅಂತವ್ರೆ. ಇಲ್ಲೊಂದಿದೆ ನೋಡಿ ಗೈಸ್.
ಅದೇನಕ್ಕೆ ನನ್ ಲೆನ್ಸ್ ಆಗಿರೋ ಫೈನ್ ಆಗಿರೋದಲ್ವಾ
ಹ್ಮ್
ಅಲ್ಲಿ.
ಗೈಸ್ ಏನ್ ಗೊತ್ತಾ, ಇಲ್ಲಿ ನಾಯ್ಸ್ ಮಾಡಿದ್ರೆ ಪಕ್ಷಿಗಳಿಗೆಲ್ಲ ಇರಿಟೇಷನ್ ಆಗುತ್ತೆ, ಆರೋಗುತ್ತೆ. ಅದಕ್ಕೆ ಅವ್ರು ಮಾತಾಡ್ಬೇಡಿ ಅಂತ ಹೇಳ್ತಿದ್ದಾರೆ. ನನ್ನ ಜೊತೆ ಇರೋರು ಯಾರು ಎಲ್ಲರೂ ನನ್ನ ಥರನೇ, ಬಾಯಿ ನಿಲ್ಸೋರು ಯಾರು ಇಲ್ಲ.
ಕೆಂಪಿ ಕುಂಡಿನ ಕುಂಟೆ ಮೊಸಳೆ ಐತ್ ನೋಡ್ರಪ್ಪ ಇಲ್ಲಿ.
ಅಲ್ಲಿ ಕಟ್ಟಿಗ್ಲೆ
ಕಟ್ಟಿಗೆಲ್ಲ ಹೋದ ಅಲ್ಲಲ್ಲ ಮೊಸಳೆ.
ಮೊಸಳೆ ಅನ್ನೋದು ನೋಡಿ, ನಿನ್ ಮುಸ್ಲಿ ನೋಡು ಫಸ್ಟ್.
ನೋಡಿ ನಿಮಗೆ ಸಖತ್ತಾಗಿದೆ
ಇಲ್ಲಿ ಇಲ್ಲಿ ಫೀಡ್ ಮಾಡ್ತಾ ನೋಡಿ ಇಲ್ಲಿ ಕಾಣಿಸ್ತೈತಾ?
ನೋಡಿ ಗೈಸ್, ಎಷ್ಟು ಕ್ಯೂಟ್ ಆಗಿದೆ, ಯೂನಿಕ್ ಆಗಿ.
ಇಲ್ಲೇ ತುದಿಲಿ ಏನು ಮರಿಗಳು ಐತೆ, ಫೀಡ್ ಮಾಡ್ತಾ ನೋಡಿ.
ನೋಡಿ ಗೈಸ್ ಈ ಕಡೆನೂ
ದೊಡ್ಡಕ್ಕಿ
ಫೀಡ್ ಮಾಡ್ ಗಾಯ್ಸ್, ಅಲ್ಲಿ ಎಲ್ಲ ಅಮ್ಮ ಹಕ್ಕಿಗಳು ಫೀಡ್ ಮಾಡ್ತಿದ್ದಾವೆ ನೋಡಿ, ಕಾಣಿಸಲ್ಲ ಅನ್ಸುತ್ತೆ ಅಲ್ಲಿ.
ಅಲ್ಲಿ ಕಾಣಿಸ್ತೈತ ಮರಿಗಳು ಅಲ್ಲಿ.
ಎಲ್ಲ ಎಕ್ಸಿಟ್ ಆಗ್ತಿದ್ದಾರೆ ಬೋಟಿಂದ.
ಗೈಸ್. ತಲೆ ಇವಾಗ ತಿರುಗ್ತಾ ಇದೆ ಗೈಸ್. ಗೈಸ್ ಈ ಹುಡುಗರೆಲ್ಲ ನನಗೆ ಕನ್ನಡ ಬರಲ್ಲ ಬರಲ್ಲ ಅಂತ ಇದ್ದಾರೆ.
ನೋಡ್ಕೊ ಹೋಗೋವರೆಗೂ.
ನಾನು ಕನ್ನಡ ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಾ ಇಲ್ವಾ ಅಂತ ಕಮೆಂಟ್ ಮಾಡಿ ಗೈಸ್. ನೀವು ಒಂದು ರೌಂಡ್ ಹಾಕೊಂಡು ಬಂದ್ವಿ ಗೈಸ್, ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ನೆಕ್ಸ್ಟ್ ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮೊಸಳೆಗಳೆಲ್ಲ ನೋಡ್ಬೋದು ನೀವು.
You professional cameraman? What do you do?
ಇವನಿಗೆ ಇಂಗ್ಲೀಷ್ ಬರಲ್ಲ, ಆದರೂ ಟ್ರೈ ಮಾತಾಡ್ತಾನೆ ಮಾತಾಡೋಕ್ಕೆ.
Scientist. Scientist? What on what are you work?
ಅವ್ನು ಮಾತಾಡ್ತಾ ಇರೋದು ಇವ್ರಿಗೆ ಅರ್ಥ ಆಗ್ತಾ ಇಲ್ಲ, ಅಷ್ಟೇ ಡಿಫ್ರೆಂಟ್ ಗೈಸ್ ನಮ್ಮಲ್ಲಿ.
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇವಾಗ ನಾವು ಟವರ್ ಮೇಲೆ ಹೋಗಿ ನಿಮಗೆ ಫುಲ್ ನದಿನ ಮೇಲಿಂದ ವ್ಯೂ ತೋರಿಸ್ತೀನಿ ಬನ್ನಿ ಗೈಸ್.
ಕೆಳಗಿಂದ ನೋಡಿದ್ರೆ ನನ್ ಕಾಣುತ್ತೆ ಗೈಸ್, ನೋಡಿದ್ರೆ ನದಿ ಕಾಣುತ್ತೆ ಗೈಸ್, ಮೇಲಿಂದ ನೋಡಿದ್ರೆ ನದಿ ಕಾಣುತ್ತೆ ಗೈಸ್. ಯಾವ್ದು ಚೂಸ್ ಮಾಡ್ಕೊತೀರಾ ನೋಡಿ ಗೈಸ್, ನಿಮ್ಗೆ ಬಿಟ್ಟಿದ್ದು.
ಅಣ್ಣ ಸ್ವಲ್ಪ ಮಾನ ಮರ್ಯಾದೆ ಉಳ್ಸೋಣ ಆಂಕರಿಂಗ್. ಓಕೆ ಗೈಸ್ ತೋರಿಸ್ತೀನಿ ಬನ್ನಿ ಗೈಸ್.
ನಮ್ಮ
ಬನ್ನಿ ಮೇಲ್ಗಡೆ ಹೋಗೋಣ ಈಗ. ನೋಡಿ ಗೈಸ್ ಮೇಲ್ಗಡೆಯಿಂದ ಹೆಂಗಿದೆ ನದಿ ಅಂತೆ ಗೈಸ್. ಇದು ಹೊಳೆನೂ ಅಲ್ಲ ಡ್ಯಾಮೂ ಅಲ್ಲ, ನದಿ.
ನದಿಯಲ್ಲೇ ಹೊಳೆ ಕಣ ಇದು, ಕಾವೇರಿ ಹೊಳೆ.
ಹೊಳೆನಾ? ಕಾವೇರಿ ಹೊಳೆ ಅಂತೆ ಗೈಸ್ ನೋಡಿ.
ಏನ್ ಗೊತ್ತಾ, ಉದಿ ಅವರಪ್ಪ ಅವನಿಗೆ ಜಾಸ್ತಿ ಅಮೌಂಟ್ ಕಟ್ಟಿ ಇಂಜಿನಿಯರಿಂಗ್ ಮಾಡ್ಸಿದ್ಕು ಒಂದೇ ಒಂದು ಯೂಸ್ ಆಗಿರೋದು. ಅವನು ಹಿಂಗೆ ಅಲ್ಲಿ ಇಲ್ಲಿ ಐಕನ್ ತಿಂತವನೆ. ಯಾರಾದ್ರೂ ನಮ್ಮನ್ನ ಇಂಗ್ಲೀಷಲ್ಲಿ ಮಾತಾಡ್ಸಿದ್ರೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡೋದು ಅವನೊಬ್ನೇ. ಅದೊಂದಕ್ಕಾದ್ರೆ ಇಂಗ್ಲೀಷ್ ಓದ್ಸಿದ್ ನಮ್ಮ ಗ್ರೂಪಲ್ಲಿ ಒಳ್ಳೇದಾಯ್ತು. ಅದೊಂದಕ್ಕೆ ಇಂಜಿನಿಯರಿಂಗ್ ಯೂಸ್ ಆಯ್ತಿರೋದೇ ಅದೊಂದಕ್ಕೆ ಅವನಿಗೆ.
ನಿಂತ್ಕೊಳ್ರಿ ಈಗ, ಹಿಂಗ್ ನಿಂತ್ಕೊಳ್ಳಿ. ಎಲ್ಲ ಹಣೆ ಎಲ್ಲ ಕಟ್ಟಾಗ್ಬಿಡೋದು ಅದ್ರಲ್ಲಿ ಬಿಡಿ.
ಹಾಂ, ಎಂಬತ್ತು ರೂಪಾಯಿ ಕೊಟ್ಟು ಬಂದರೆ ಅವರಿಬ್ರು ಥರ ಯೂಸ್ ಆಗುತ್ತೆ. ಇನ್ನೂರು ಕೊಟ್ಟರೆ ನಮ್ಮಂಗೆ ಹಿಂಗೆ ಬೋಟಿಂಗ್ ಹೋಗ್ಬೋದು ಅಷ್ಟೇ.
ನಾವೆಲ್ಲ ತೋರಿಸಿದೀವಿ ಗೈಸ್ ನಿಮ್ಮನ್ನ, ಮೀನ್ಸ್ ಹೊಳೆ, ಮೊಸಳೆ ಮತ್ತೆ ಪಕ್ಷಿಗಳು.
ಅದೇ ಇನ್ನೂರು ರೂಪಾಯಿ ಪ್ರಭಾವ.
ಹಾಂ, ಎಂಬತ್ತು ರೂಪಾಯಿ ಕೊಟ್ಟರೆ ಅವ್ರಿಬ್ರಲ್ಲಿ ಕೂತಿದ್ರು ಗೊತ್ತಾ, ಅಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ಬೋದು.
ಇಲ್ಲಿ ನೋಡು.
ಗೈಸ್, ನಿಮ್ಮೆಲ್ರಿಗೂ ಗೊತ್ತಿರೋ ಥರ ನೀ ನೀವೆಲ್ಲ ಅನ್ಕೊಂಡಿರೋದು ಆನೆ ಮರಿ ಹಾಕುತ್ತೆ ಅಂತ.
ನಿಂತ್ಕೊಬಿಡಿ.
ಇಲ್ಲಿ ಅಯ್ಯ ಅವ್ರು ಅನ್ಕೊಂಡಿರೋದು ಮರಿ ಹಾಕುತ್ತೆ ಅಂತ.
ಅಲ್ಲ, ಮೊಟ್ಟೆ ಮೊಟ್ಟೆ ಇಡುತ್ತಲೇ. ಹಾ, ಆದ್ರೆ ಒಂದ್ ಮಿರಾಕಲ್ ಏನಾಗಿದೆ ಅಂದ್ರೆ
ಆನೆ ಮೊಟ್ಟೆ ಹಾಕಿ ಮರಿನೂ ಬರ್ತಿದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಮೊಟ್ಟೆ, ಇಲ್ಲಿ ಮರಿ ಮತ್ತು ಆನೆ. ಮೊಟ್ಟೆ ಇಲ್ಲಿ.
ಅದೇ ಕಲರ್ ಇದೆ ಗೈಸ್.
ಗಾಯ್ಸ್, ಇವಾಗ ಮದುವೆ ಮಾಡಿದ್ರು ಮೂರ್ ಮೂರ್ ಮಕ್ಳು ಆಯ್ತವೆ ಇವ್ರಿಗೆ. ಇನ್ನು ಮಕ್ಳ ಆಟ ಆಡ್ತಾ ಕೂತವ್ರೆ.
ಬನ್ನಿ.
ಗೈಸ್, ಇದನ್ನ ಕರೆಕ್ಟಾಗಿ ಓದ್ಕೊಳ್ಳಿ. ನೋಡಿ ಗೈಸ್, ಇಂಥವ್ರನ್ನ ಏನು ಹೇಳ್ಬೇಕು ಹೇಳಿ. ನೋಡಿ ಇಲ್ಲಿ ಕಮೆಂಟ್ ಮಾಡಿ ಗೈಸ್, ಏನು ಹೇಳ್ಬೇಕಂತ ಇಂಥವ್ರನ್ನ. ಮಕ್ಕಳಾಟ ಅಂತ ಇದು. ಹಣ ಮುರಿದೋಗುತ್ತೆ, ಬಾರಣ, ಅದು ಕಿತ್ತೋಗುತ್ತೆ.
ಮಕ್ಕಳಾಡೋದನ್ನೆಲ್ಲ
ಕಿತ್ತ.
ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ.
ಗೈಸ್, ಇವಾಗ ಪಕ್ಷಿಧಾಮ ಹೋಗಿದ್ದು ಬಂದ್ವಿ, ಎಲ್ಲ ಮುಗೀತು ನಮ್ಮದು. ಇವಾಗ ಎಕ್ಸಿ ಎಕ್ಸಿಟ್ ಆದ್ವಿ ನೋಡಿ.
ಗಾಯ್ಸ್, ಈ ಬಡೆ ತಾವೆಲ್ಲ ಬೆಳಗ್ಗೆನೆ ನಮ್ಮ ಜೊತೆ ಬಂದಿದ್ರೆ ಇಷ್ಟೊಂದು ರಿಸ್ಕೇ ಇರ್ತಿರ್ಲಿಲ್ಲ. ಮತ್ತೆ
ಮುಂದೆ ಬಾರ ನೀನು, ಮುಂದೆ ಬರೋ.
ಬೇರೆ ಬೇರೆ ಕಡೆನೂ ಹೋಗ್ಬೋದಿತ್ತು. ಇವಾಗ ನಮ್ಮ ಜೊತೆ ಬರ್ತಾವ್ರೆ ಬೆಳಗ್ಗೆ.
ಗೈಸ್, ಒಂದು ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ ಕನ್ನಡ ಕರೆಕ್ಟಾಗಿ ಬರಲ್ಲ. ಸೊ ಈ ಲಾಗಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದಿದ್ರೆ ದಯವಿಟ್ಟು ಕ್ಷಮಿಸಿ. ಮಾತಾಡಿ ಬ್ರೋ.
ಹಾಗೆ ನಿಮಗೆಲ್ಲ ನಾವು ಮಾಡಿದ ವ್ಲಾಗ್ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.
ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ನಮ್ಮ ಪ್ರಶಾಂತ್ ಅವ್ರ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ.
ಗಾಯ್ಸ್, ಏನು ಗೊತ್ತಾ, ನಾವು ಇನ್ನೂ ಬೇರೆ ಬೇರೆ ಕಡೆ ಹೋಗ್ಬೇಕು ಅಂತ ಇದ್ವಿ. ಆದರೆ ಸಮಯದ ಅಭಾವ ಇರೋದ್ರಿಂದ ಆ, ಇಲ್ಲಿ ನಾನು ಹೇಳಿದ್ನಲ್ಲ ಆಗಲೇ, ಧಾರವಾಡ ಅಲ್ಲಿಂದ ಬಂದಿರೋರಿಗೆಲ್ಲ ಟ್ರೈನ್ ಮಿಸ್ ಆಗುತ್ತೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಡೈರೆಕ್ಟ್ ಇವಾಗ ರೈಲ್ವೆ ಸ್ಟೇಷನ್ ಹತ್ರ ಅವ್ರನ್ನ ಬಿಟ್ಬಿಟ್ಟು ನಾವು ಊರಿಗೆ ಹೋಗ್ತಿದ್ದೀವಿ. ಎಲ್ಲರೂ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್, ಲವ್ you.
ಅಷ್ಟೇ.